ಓಕೆ, ನಿನ್ನೆ ಒಂದು ಗ್ರೂಪಲ್ಲಿ ವಾಟ್ಸಪ್ಪಲ್ಲಿ ಯಾರು ಫಾಲೋ ಮಾಡ್ತಾ ಇದ್ದಾರೋ ಅವರಿಗೆ ಅದೊಂದು ಲಿಂಕ್ ಕಳಿಸಿದ್ದೆ. ನೇಮ್ ಕರೆಕ್ಷನಲ್ಲಿ ಮೇಜರ್ ಕರೆಕ್ಷನ್ಸ್ ಏನಾದ್ರು ಇತ್ತು ಅಂತಂದರೆ ಏನಾದ್ರು ಸರಿ ಮಾಡ್ಬೋದಾ, ಮತ್ತು ಆಲ್ರೆಡಿ ಎಲ್ಲರೂ ಈಗ ನೇಮ್ ಕರೆಕ್ಷನ್ ಪ್ರಾಪರಾಗಿ ಮಾಡ್ತಾ ಇದ್ದೀರಾ. ಸೊ ಹಂಗಾಗಿ ಅಕ್ಯುರಸಿ ಕ್ಲೀನಾಗಿದೆ, ಪ್ರತಿಯೊಬ್ಬರು ಮಾಡ್ತಿದ್ದೀರಾ. ಯಾವ್ದಾದ್ರು ಒಂದು ಮೇಜರ್ ಕರೆಕ್ಷನ್ಸ್ ಏನಾದ್ರು ಮಾಡಬೇಕಿದ್ರೆ ಇನ್ಫಾರ್ಮ್ ಮಾಡ್ತಾ ಹೋಗ್ತೀನಿ, ಆಯಿತಾ. ಆ್ಯಂಡ್ ನೇಮ್ ಟೋಟಲ್ಸ್ಗಳು ಕೆಲವು ಯಾವ ರೀತಿ ನಿಮ್ಮ ಕಣ್ಣಿಗೆ ಕಾಣಿಸ್ತದೆ ಅದನ್ನು ಕೂಡ ಚೆಕ್ ಮಾಡ್ತಾ ಹೋಗ್ತೀನಿ. ಇರೋಂಥ ಹೆಸರುಗಳೆಲ್ಲ ಆಲ್ಮೋಸ್ಟ್ ಕರೆಕ್ಟಾಗಿದೆ. ಕೆಲವು ತುಂಬ ಮೈನರ್ ಮೈನರ್ ಕರೆಕ್ಷನ್ ಕೊಡ್ತಿರೋದು ನೋಡಿ. ಒಂದಿಲ್ಲಿ J A J A H ಏನಿದೆ, ಸಾರಿ ಒಂದು ನಿಮಿಷ, ಒಂದೇ ನಿಮಿಷ. ಸೊ ಇಲ್ಲಿ ಇಲ್ಲೇನಾಗ್ತದೆ, ತಪ್ಪು ಇದೇನು ತಪ್ಪಿಲ್ಲ, ಆಯಿತಾ, ಕರೆಕ್ಟಾಗಿದೆ. ಇದು ಜಾನ್ವಿ ಅಂತಿದೆ, ವಿ ಐ ಯೂಸ್ ಮಾಡಿದ್ದೀರಾ, ಟೋಟಲ್ ಸರಿ ಇದೆ. ಜೆ ಎ ಇಂದ ಬರ್ತದೆ, ಒಂದು ಕಡೆ ಸಾಫ್ಟು ಒಂದು ಕಡೆ ಬೆಂಕಿ. ಏಕೆಂದರೆ ಎ ಅದು ಗುಣನೇ ಬೇರೆ ರೀತಿ ಇರುತ್ತೆ, ಬೇರೆ ಜೆದೇ ಬೇರೆ ಥರ ಇರುತ್ತೆ. ಸ್ವಲ್ಪ ಆರ್ಟಿಸ್ಟ್ಗಳಿಗೆ ಇದು ಒಳ್ಳೆಯದು. ಇದು ಬಂದು ಸ್ವಲ್ಪ ಮೊಂಡತನ ಕೂಡ ತೋರಿಸುತ್ತೆ. ಒನ್ ಒನ್ ಅಂತ ಕಾಣಿಸೋರು ಕೂಡ ಎರಡರದ್ದು ಗುಣಗಳು ಬೇರೆ ಇರುತ್ತೆ. ಟೋಟಲ್ ಸರಿ ಇದೆ, ಟೋಟಲ್ ಹತ್ತೊಂಬತ್ತಿದೆ. ಸೊ ನಿಮ್ಮ ಲಕ್ಕಿ ನಂಬರ್ ಒನ್ ಆಗಿತ್ತು ಅಂದರೆ ಯೂಸ್ ಮಾಡಿ. ಚಾರ್ಟಲ್ಲಿ ಅತಿಯಾದ ಒಂದು ಒಂದನೇ ಅಕ್ಷರಗಳಿದ್ರೆ ಉಪಯೋಗಿಸೋಕೆ ಹೋಗ್ಬೇಡಿ. ಚಾರ್ಟಲ್ಲಿ ಒಂಬತ್ತನೇ ಅಕ್ಷರಗಳಿದ್ರೂ ಕೂಡ, ಅಂದರೆ ಒಂಬತ್ತನೇ ಸಂಖ್ಯೆ ಇದ್ದರೂ ಕೂಡ ಸ್ವಲ್ಪ ಜೋಪಾನಾಗಿ ಯೂಸ್ ಮಾಡಿ. ವಿತ್ ಇನಿಷಿಯಲ್ ಬಂದು ನಿಮ್ಗೆ ಆಲ್ಮೋಸ್ಟ್ ಟ್ವೆಂಟಿ ತ್ರೀ ಏನೋ ಬರುತ್ತೆ. ಸೊ ಆಲ್ಮೋಸ್ಟ್ ಈ ಈ ಕಾಂಬಿನೇಷನ್ ಎಲ್ಲರೂ ಕ್ಯಾರಿ ಮಾಡ್ತಾ ಇರೋದು, ನಾನು ಕೂಡ ಸೇಮ್ ಕ್ಯಾರಿ ಮಾಡಿಸ್ತಾ ಇದ್ದೀನಿ ಎಲ್ಲರಿಗೂ. ಆಲ್ಮೋಸ್ಟ್ ಇದೇ ಕಾಂಬಿನೇಷನ್ ಯೂಸ್ ಮಾಡ್ತಾ ಇದ್ದೀರಾ. ಫೈ ಕೂಡ ಡಿಪೆಂಡ್ಸ್ ಆನ್ ನಿಮ್ಮ ಯಾವ ರೀತಿ ಕಾಂಬಿನೇಷನ್ ಅಂದರೆ, ನಿಮ್ಮ ಚಾರ್ಟಲ್ಲಿ ನಂಬರ್ ಫೈ ಅಥವಾ ನಂಬರ್ ಸಿಕ್ಸ್ ಮಲ್ಟಿಪಲ್ ಸೆವೆನ್ ಇತ್ತು ಅಂದರೆ ಸ್ವಲ್ಪ ಬಿಹೇವಿಯರ್ ಚೇಂಜ್ ಆಗ್ತದೆ. ಏನಕ್ಕೆ ಜೆ ಇಂದ ಸ್ಟಾರ್ಟ್ ಆಗ್ತದಲ್ಲ, ಜೆ ಗುಣ ಅದು. ಸೊ ಒಂದನೇ ಅಕ್ಷರ ಒನ್ ಒನ್ ನಂಬರ್ ಒನ್ ಬರುತ್ತೆ ಅಂತಲ್ಲ, ಜೆ ಸ್ವಭಾವ ಸ್ವಲ್ಪ ಬೇರೆ ಥರ ಒಂದನೇ ನಂಬರಲ್ಲಿ. ಆ್ಯಂಡ್ ಇದೇ ಸೇಮ್ನ ಜಾನ್ವಿ ಅಂತ ಈ ರೀತಿ ಕೂಡ ಮಾಡ್ಕೊಳ್ಳಿ, ಇದು ಒಳ್ಳೇದು. ಏನಕ್ಕೆ ಎಚ್ ಎನ್ ಅನ್ನೋದು ಏನಿದೆ ಆ ಒಂದು ಇಂಪ್ಯಾಕ್ಟ್ ಬರುತ್ತೆ. ಸೊ ದುಡ್ಡು ಕಾಸು ವಿಷಯದಲ್ಲಿ ಸಮಸ್ಯೆ ಕೊಡಲ್ಲ, ಈ ರೀತಿ ಬದಲಾಯಿಸ್ಕೊಳ್ಳಿ, ಆಯಿತಾ. ಇನ್ನು ಮೇಜರ್ ಕರೆಕ್ಷನ್ಸ್ನ ಚೆಕ್ ಮಾಡೋಕ್ಕೆ ಹೋಗಲ್ಲ. ಒನ್ ಒನ್ ಫೈವ್ ನಂಬರಲ್ಲಿ ಕೂಡ ಪ್ರಾಬ್ಲಮ್ ಇದೆ, ಆಲ್ರೆಡಿ ಹೇಳಿದ್ದೀನಿ. ಅದನ್ನು ಒಂದು ಡಿವೈಡ್ ಮಾಡಿ ಒಂದು ಪ್ರಯತ್ನ ಮಾಡಿದ್ದೀನಿ, ಆಯಿತಾ, ಅಷ್ಟೇ. ಆ್ಯಂಡ್ ಶಿವಕುಮಾರ್ ಹೆಸರು ಕೂಡ ತುಂಬ ರಿಪೀಟ್ ಆಗಿತ್ತು. ಈ ಎಸ್ ಎಚ್ ಅನ್ನೋದು ನೋಡಿ ಆಲ್ಮೋಸ್ಟ್ ಎಲ್ರಿಗೂ ಪ್ರಾಬ್ಲಮ್ ಇರುತ್ತೆ. ಸೊ ಎಸ್ ಎಚ್ ಸ್ಟಾರ್ಟಿಂಗಲ್ಲಿ ಬರುತ್ತಾ ಕೊನೆಯಲ್ಲಿ ಬರುತ್ತಾ ಏನು ಆಯ್ತು ಅದು ನೋಡ್ಕೋಬೇಕು. ಎಸ್ ಬಂದು ಮೂರನೇ ನಂಬರು, ಪುನಃ ಐದನೇ ನಂಬರು, ಫೈವ್ ತ್ರೀ ಅಥವಾ ತ್ರೀ ಫೈವ್ ನೇಮ್ಸಲ್ಲೆಲ್ಲ ಕಾಣಿಸೋರು ಕೂಡ ಪ್ರಾಬ್ಲಮ್ ಬರುತ್ತೆ. ಈ ಒಂದು ಕಾಂಬಿನೇಷನ್ ಸ್ವಲ್ಪ ಫೇಮಸ್ ಎಸ್ ಎಚ್ ಅನ್ನೋದು, ಏನಕ್ಕೆ ಇಶ್ ಅನ್ನೋ ಸೌಂಡ್ ಬರುತ್ತಲ್ಲ ಅದರಿಂದ. ಸೊ ಅದನ್ನು ಅವಾಯ್ಡ್ ಮಾಡಬೇಕಂದ್ರೆ ಎಚ್ ತೆಗಿಬೇಕು ಅಥವಾ ಡಬಲ್ ಎಸ್ ಮಾಡಬೇಕು. ಡಬಲ್ ಎಸ್ ಕೂಡ ಲಾಸಸ್ ಕೊಡುತ್ತೆ, ಎಲ್ಲ ಸಲ ಒಳ್ಳೇದಲ್ಲ. ಸೊ ಹಾಗಾಗಿ ಆ ನೇಮ್ ಕರೆಕ್ಷನ್ ಬಿಟ್ಬಿಡೋಣ ಸದ್ಯಕ್ಕೆ. ಈಗ ಇಲ್ಲಿ ಉಪಯೋಗಿಸುತ್ತಾ ಇರೋದ್ರಲ್ಲಿ ಒಂದು ಕರೆಕ್ಷನ್ ನಾನೇ ನೋಡಿದ್ದೆ. ಈ ಶಿವಕುಮಾರ್ ಅಂತಂದರೆ ಡಬಲ್ ವಿ ಯೂಸ್ ಮಾಡಿ ಸರಿ ಮಾಡಿದರು ಯಾರೊಬ್ಬರು. ನೋ ಡೌಟ್ ಒಂದು ಪ್ರಾಪರ್ ಟೋಟಲ್ಲು. ಬಟ್ ಏನಂತಂದರೆ ವಿ ಬಂದು ನಾವು ಟೋಟಲ್ ಸಿಕ್ಸ್ ಆಗುತ್ತೆ, ವೇರಾಸ್ ಎಸ್ ಬಂದು ತ್ರೀ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಅಕ್ಷರ ಇಲ್ಲಿ ಡೇಟ್ ಆಫ್ ಬರ್ತ್ ಇಲ್ಲದೆ ಇರೋದ್ರಿಂದ ಮೊದಲನೇ ಅಕ್ಷರ ನಿಮ್ಮ ಅದೃಷ್ಟ ಸಂಖ್ಯೆ ಅಂತ ಅಂದ್ಕೊಂಡು ನಾವು ಮೂರು ಸೆಲೆಕ್ಟ್ ಮಾಡಿದ್ರೆ ಆರನೇ ನಂಬರ್ ಆಯ್ಕೆ ಮಾಡಬೇಕಾದ್ರೆ ಚೆಕ್ ಮಾಡಬೇಕು, ಆಯಿತಾ. ಬಟ್ ಈ ಹೆಸರು ಉಪಯೋಗಿಸೋದಕ್ಕಿಂತ ಡಬಲ್ ವಿ ಮಾಡ್ಕೊಳ್ಳಿ. ಮತ್ತು ಈಗ ವಿ ಗುಣ ಏನಿದೆ ವಿಕ್ಟ್ರಿ, ಅದು ಡಬ್ಲ್ಯೂ ಮಾಡಿಸುತ್ತೆ. ಸೊ ಈ ಡಬಲ್ ವಿ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ರಿಸ್ಕ್ನ ಜಾಸ್ತಿ ತೊಗೋತೀರ, ಹೌದಾ? ಇದು ಫೈನಾನ್ಷಿಯಲ್ ವಿಷಯದಲ್ಲಿ ಮೋಸ್ಟ್ ಆಫ್ the time ಸ್ವಲ್ಪ ನಿಮ್ಮ ಬ್ಯಾಕ್ ಫೈರ್ ಅಂತ ಹೇಳ್ತೀವಿ, ಬ್ಯಾಕ್ ಫೈರ್ ಆಗ್ಬೋದು. ಇದು ಚಾರ್ಟ್ ಮೇಲೆ ಡಿಪೆಂಡ್, ನೇಮಿಂದಲ್ಲ. ಬಟ್ ವಿ ಏನಿದೆ, ವಿ ಅಕ್ಷರ ಒಟ್ಟಿಗೆ ಬಂದಾಗ double six double six same ಹೋದೆ. ಸೊ ಒಂದು ಸಲ ಡಬಲ್ ಸಿಕ್ಸ್ ಬಂತು ಅಂದರೆ ಚಾರ್ಟ್ ಚೆಕ್ ಮಾಡ್ಕೊಳ್ಳಿ. ಚಾರ್ಟಲ್ಲಿ ಡಬಲ್ ಸೆವೆನ್ ಇತ್ತು ಅಂದರೆ ಬೇರೆ ಬಿಹೇವಿಯರ್ ತೋರಿಸುತ್ತೆ, ಡಬಲ್ ಟೂ ಇದ್ದರೆ ಬೇರೆ ಬಿಹೇವಿಯರ್ ತೋರಿಸುತ್ತೆ, ಮಲ್ಟಿಪಲ್ ಟೂ ಇದ್ದರೆ ಬೇರೆ ಬಿಹೇವಿಯರ್ ತೋರಿಸುತ್ತೆ. ಒಂದು ಒಂಬತ್ತು ಅದರದೇ ರೀತಿಯಲ್ಲಿ ಕ್ಯಾರಿ ಆಗುತ್ತೆ. ಬಟ್ ಫೈನಾನ್ಷಿಯಲ್ ವಿಷಯದಲ್ಲಿ, ದುಡ್ಡು ಕಾಸು ವಿಷಯದಲ್ಲಿ ರಿಸ್ಕ್ ಟೇಕರ್ಸ್ ಆಗಿ ಮಾಡುತ್ತೆ ನೇಮ್ ಕರೆಕ್ಷನ್ ಮಾಡೋದ್ರಿಂದ. ಏನಿಗೆ ಯಾವ ಅಕ್ಷರ ಯೂಸ್ ಮಾಡ್ತಿದ್ದೀವಿ ಅದು ನಿಮಗೆ ಸಮ್ವೇರ್ ಸಮ್ವಾಟ್ ಮೊದಲನೇ ಅಕ್ಷರಕ್ಕೆ ಅಷ್ಟೊಂದು ಕಂಪ್ಯಾಟಿಬಲ್ ಇರಲ್ಲ, ಆಯಿತಾ? ಆ್ಯಂಡ್ ಕೆಲವು ಕಡೆ ಎಲ್ಲ ಸೇಮ್ ಸೇಮ್ ಕ್ಯಾರಿ ಆಗಿದೆ, S H S H H ಇದೆಲ್ಲ. ಸೊ ಇಲ್ಲೂ ಕೂಡ ಅಷ್ಟೇ ನೇಮ್ ಟೋಟಲ್ ಚೆನ್ನಾಗಿದೆ, ಬಟ್ ಎಸ್ ಎಚ್ ಕ್ಯಾರಿ ಆಗಿದೆ, ನೇಮ್ ಪ್ರಾಬ್ಲಮ್ ಇಲ್ಲ. ಇಲ್ಲಿ ನೇಮ್ ಕರೆಕ್ಷನ್ ಇದೆ, ಅವಶ್ಯಕತೆ ಇದೆ, ಟ್ವೆಂಟಿ ಇದೆ, ಅದನ್ನು ಸರಿ ಮಾಡ್ಕೊಂಡ್ರಾಯ್ತು. ಆ್ಯಂಡ್ ಎರಡು ನೇಮ್ ಇದೆ ಇಲ್ಲಿ, ಸೊ ಇದು ನನಗೆ ಗೊತ್ತಿಲ್ಲ, ರಿಷಿಕ್ ಅನ್ನೋದೇನಿದೆ ಅದು ಫಿಫ್ಟೀನ್ ಏನೋ ಬರುತ್ತೆ ಅನಿಸುತ್ತೆ. ಬಟ್ ಇಲ್ಲಿ ಸೇಮ್ ಪ್ರಾಬ್ಲಮ್ ಎಸ್ ಎಚ್. ರೀ ಅನ್ನೋದು ಚೆನ್ನಾಗಿದೆ, ಸಮಸ್ಯೆ ಇಲ್ಲ. ಮಂಜುನಾಥನದ್ರಲ್ಲಿ ಮತ್ತು ಮಂಜುನಾಥದ್ರಲ್ಲಿ ಈ ಒಂದು ಹೆಸರುಗಳಿವೆ ಎರಡೂ ಕೂಡ ಚೆನ್ನಾಗಿದೆ, ಆಯಿತಾ? ಮೂವತ್ತ ಎರಡು ಮೂವತ್ತ ಮೂರು ಬರುತ್ತೆ ಮಂಜುನಾಥ ಆಯಿತು. ಸೊ ಇಲ್ಲಿ ಸರ್ನೇಮ್ ಸೇರಿಸೋದ್ರಿಂದ ಹೆಸರು ಹಾಳಾಗ್ತಾ ಇದೆ. ಇದನ್ನು ಒಂದು ಇನಿಷಿಯಲ್ ಚೆನ್ನಾಗಿರೋದು ಯೂಸ್ ಮಾಡ್ಕೊಳ್ಳಿ. ವೆರಾಸ್ ಇಲ್ಲಿ ಇದೇನಾಗ್ತಿದೆ ಅಂದರೆ ಇದು ಮೂವತ್ತ ಆರೇನೋ ಮಾಡ್ತದೆ ಅನಿಸುತ್ತೆ, ಐದಲ್ವಾ, one and two, okay. So ಈಗೇನು ಮಾಡ್ತಿದೆ ಅಂದರೆ ಸಿಕ್ಸ್ ಆ್ಯಂಡ್ ನೈನ್ ಕಾಂಬಿನೇಷನ್ ಮಾಡ್ತಾಯಿದೆ. ಸೊ ತರ್ಟಿ ಸಿಕ್ಸ್ ಅಂತ ಒಂದು ಒಳ್ಳೆ ಟೋಟಲ್ ಅಲ್ಲ. ಸೊ ಇನಿಷಿಯಲ್ನ ಬದಲಾಯಿಸ್ಕೊಳ್ಳೋದು, ಇನಿಷಿಯಲ್ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ದೇವರಾಜ ಅನ್ನೋದ್ರಲ್ಲಿ ನೋಡಿ ಲಾಸ್ಟಲ್ಲಿ ರಾಜ ಅನ್ನೋದು ಬರ್ತಾ ಇದೆಯಲ್ಲ, ಸೊ ಟೂ ಒನ್ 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 ಬರುತ್ತೆ. ಆ ವಿಕ್ಟರಿ ಅಂತ ಹೇಳ್ತೀವಿ. ಬಟ್ ನಾನು ಹೇಳಿದ್ನೆಲ್ಲ ಜೆ ಅಕ್ಷರ ಸ್ವಲ್ಪ ಬೇರೆ ರೀತಿ ಮಾಡುತ್ತೆ, ಜೆ ಎ ವೈ ಏನಾದ್ರಲ್ಲೂ ಅಥವಾ ಜೆ ಎ ಐಯಲ್ಲಿ ಆ್ಯಂಡ್ ಇದರಲ್ಲಿ ಮೂರಲ್ಲೂ ಕೂಡ ವ್ಯತ್ಯಾಸ ಇರುತ್ತೆ. ಬಟ್ ಟ್ರಿಪಲ್ ಒನ್ ಬರೋದು ಒಳ್ಳೆಯದು. ಒಂದೇ ನಂಬರ್ ಜಾಸ್ತಿ ಉಪಯೋಗಿಸ್ಬೇಕಾದ್ರೆ ಸ್ವಲ್ಪ ಸುಳ್ಳು ಮೋಸ ಗೀಸ ಮಾಡೋಂಗಿಲ್ಲ. ಆ್ಯಂಡ್ ಡಿ ಇರೋದ್ರಿಂದ, ಡಿಯಿಂದ ಸ್ಟಾರ್ಟ್ ಆಗ್ತಿರೋದ್ರಿಂದ ಸ್ವಲ್ಪ ಕೋಪ, ಮೊಂಡತನ, ಹಠ, ಫ್ಯಾಮಿಲಿ ಸ್ವಲ್ಪ ಇಶ್ಯೂಸ್ಗಳು ಕಾಣಿಸ್ತವೆ, ಬಟ್ ಸಮಸ್ಯೆ ಇಲ್ಲ. ನೇಮ್ ಕರೆಕ್ಟಾಗಿದೆ. ಇದರಲ್ಲಿ ಏನು ಮಿಸ್ಟೇಕ್ ಆಗ್ತಿದೆ ಅಂತಂದರೆ ಈಗ ಇದು ಟ್ವೆಂಟಿ ತ್ರೀ ಆದರೆ ಕೆ ಟೂ ಆ್ಯಂಡ್ ಫೈವ್ ಅಲ್ಲ. ಸೊ ಇಲ್ಲಿ ನಿಮಗೆ ಏನಾಗ್ತದೆ, ಇಪ್ಪತ್ತ ಎಂಟು ಬರ್ತಾ ಇದೆ. ಟೋಟಲ್ ಇಪ್ಪತ್ತೆಂಟು ಒಳ್ಳೇದಲ್ಲ, ಒಂದು ಅಂತ ಬಂದ್ರೂ ಕೂಡ ಟೋಟಲ್ ಇಪ್ಪತ್ತೆಂಟು ಒಂದೇ ಅದಲ್ಲ. ಇನಿಷಿಯಲ್ ಬದಲಾಯಿಸ್ಕೊಳ್ಳಿ ಅಥವಾ ಇನಿಷಿಯಲ್ ಯೂಸ್ ಮಾಡಬೇಡಿ. ಆ ಹೊರಗಡೆ ಎಲ್ಲಾರು ಇದು ಮಾಡಬೇಕು, ಇನಿಷಿಯಲ್ ಯೂಸ್ ಮಾಡಬೇಡಿ. ನಾಗಣ್ಣ ಏನಿದೆ ಇದು ಟೋಟಲ್ ಚೆನ್ನಾಗಿದೆ, ಪ್ರಾಬ್ಲಮ್ ಇಲ್ಲ. ಇಪ್ಪತ್ತೊಂದು ಇಪ್ಪತ್ತ್ಮೂರು ಏನೋ ಬರುತ್ತೆ, ಇದು ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಡಬಲ್ ಫೈವ್ ಒನ್ ಬರುತ್ತೆ. ಸೊ ಫೈನಾನ್ಷಿಯಲ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳಿರುತ್ತೆ. ಏನೇ ಮಾಡಿದ್ರೂ ಕೂಡ ಬಂದು ಹೋಗೋದು ಬಂದು ಹೋಗೋದು ಮಾಡುತ್ತೆ. ಸೇವಿಂಗ್ಸ್ ಪ್ರಾಬ್ಲಮ್ ಇರುತ್ತೆ ಈ ಒಂದು ಕಾಂಬಿನೇಷನಲ್ಲಿ. ಏನಕ್ಕೆ ಈ ಹೆಸರುಗಲ್ಲ, ಇಲ್ಲೊಂದು ಕಾಂಬಿನೇಷನಲ್ಲಿ ಕೂಡಿಕೋಕ್ಕಾಗ್ತಾ ಇಲ್ಲ ಆ ರೀತಿ ಏನಾರು ಇತ್ತು ಅಂತಂದರೆ, ಮತ್ತು ಸ್ವಲ್ಪ ವಿಷಯ ಗೊತ್ತಾದರೆ ಜ ಎಲ್ಲ ಗೊತ್ತು ಆ ರೀತಿ. ಸೊ ಆ ರೀತಿ ಅದೇ ರೀತಿ ಇರುತ್ತೆ. ಇಲ್ಲರ ಆಲ್ಮೋಸ್ಟ್ ಎಲ್ಲ ಹೆಸರುಗಳು ಅದೇ ರೀತಿ ಇದೆ. ಆ್ಯಂಡ್ ಯಾವುದಿದು, ಇದು ಟ್ವೆಲ್ ಬರುತ್ತೆ, ಇದು ಪ್ರಾಬ್ಲಮ್ ಇಲ್ಲ.
ಆಯಿತು. ಬಟ್ ಟ್ವೆಲ್ ಎಲ್ಲೋ ಒಂದು ಕಡೆ ಫ್ಯಾಮಿಲಿ ಡ್ರಾಮಾ ಸ್ವಲ್ಪ ಅಟ್ರ್ಯಾಕ್ಟ್ ಮಾಡುತ್ತಿದ್ದು, ಫ್ಯಾಮಿಲಿ ಲೈಫಲ್ಲಿ ಅಂತ ಹೇಳ್ಕೊಳ್ಳೋ ಅಂಥ ಟೋಟಲ್ ಅಲ್ಲ. ನೇಮ್ ಕರೆಕ್ಷನ್, ಅದನ್ನು ನೇಮ್ ಕರೆಕ್ಷನ್ ಅವಶ್ಯಕತೆ ಇರಲ್ಲ. ಏನಕ್ಕಂದರೆ ಇಲ್ಲಿ ಕೂಡ ಯಾ ಅಂದರೆ ಎಂಡಿಂಗ್ ಮೂರು ಅಕ್ಷರಗಳೇನು ಮಾಡುತ್ತೆ, ಒನ್ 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 ಕೊಡ್ತಾ ಇದೆ. ಸೊ ಸ್ಟಬನ್ ಇದ್ದರೂ ಕೂಡ, ಹಠ ಇದ್ದರೂ ಕೂಡ ಮೆಂಟಲ್ ಕ್ಲಾರಿಟಿ ಇರುತ್ತೆ, ಇಂಟ್ಯೂಷನ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ಟ್ರಿಪಲ್ ಒನ್ನೇ ಬೇರೆ ರೀತಿ, ಬೇರೆ ಎ ಜೆ ಎ ಇದೆ ಅದೇ ಟ್ರಿಪಲ್ ಒನ್ ಬೇರೆ ರೀತಿ ಇರುತ್ತೆ. ಬೇರೆ ಕಾಂಬಿನೇಷನ್ಸ್ಗಳು ಚೆಕ್ ಮಾಡೋದಾಗ್ತು ಅಂತಂದರೆ ಭರತ್ ಕುಮಾರಲ್ಲಿ, ಸೊ ಇಲ್ಲೊಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಆಯಿತಾ. ಸೊ ಭರತ್ ಅನ್ನೋದು ಒಂದೇ ನಿಮಿಷ ಡಬಲ್ ಚೆಕ್ ಮಾಡ್ಕೊಬಿಡ್ತೀನಿ. I think ಅದು ಫಿಫ್ಟೀನ್ ಏನೋ ಬರುತ್ತೆ ಅದು. ಇದ್ದೀನಿ ಟಿ ಎಚ್ ಮಾಡ್ತು ಅಂತಂದರೆ ಬೇರೆ ಬರುತ್ತೆ, ಟಿಯಲ್ಲಿ ನಿಮಗೆ ಹದಿನೈದು ಏನೋ ಬರುತ್ತೆ. ಓಕೆ, ಸೊ ಇಲ್ಲಿ ಈಗೇನಾಗ್ತಿದೆ ನೋಡಿ, ಇದೊಂದು ಸ್ವಲ್ಪ ಇದು ಸೇಮ್ ಆ್ಯಂಟಿ ಕಾಂಬಿನೇಷನ್ಸು ಹದಿನೈದು ಬರ್ತಾ ಇದೆ, ವೇರಾಸ್ ಇದು ಮೂವತ್ತು ಬರ್ತಾ ಇದೆ. ಅದು ಫುಲ್ ಟೋಟಲ್ ಹೆಸರು. ಇದು ಆರು ಮೂರು ತದ್ವಿರುದ್ಧ ಈ ಹೆಸರು, ಇದನ್ನು ತೆಗೀರಿ ಅಷ್ಟೇ. ತೆಗೆದುಬಿಟ್ಟು ಅದರ ಇನಿಷಿಯಲ್ ಯೂಸ್ ಮಾಡಿ. ಹದಿನೈದು ಯೂಸ್ ಮಾಡ್ತಿದ್ದೀರಾ ಪ್ರಾಬ್ಲಮ್ ಇಲ್ಲ. ಹುಟ್ಟಿದ ದಿನ ಕೆ ಕ್ಯೂ ನಂಬರ್ ಏನಾದ್ರು ತ್ರೀ ಇತ್ತು ಅಂದರೆ ಪ್ರಾಬ್ಲಮ್ ಆಗುತ್ತೆ, ಯೂಸ್ ಮಾಡಬೇಡಿ. ಆರನೇ ನಂಬರ್ ಉಪಯೋಗಿಸ್ಬೇಕಾದ್ರೆ ಟೂ ಇಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಫೈನಾನ್ಷಿಯಲ್ ವಿಷಯದಲ್ಲಿ ಲಾಸಸ್ ಅಥವಾ ಕೆಲವು ಸಲ ಅಂದ್ಕೊಂಡಷ್ಟು ಲಾಭ ಬರಲ್ಲ, ಅದನ್ನು ಕೂಡ ತೋರಿಸುತ್ತೆ. ಮ್ಯಾನೇಜ್ಮೆಂಟ್ ಲೆವೆಲಲ್ಲಿ ಸ್ವಲ್ಪ ಫೇಲ್ ಆಗ್ತೀರ, ಯಾವಾಗಲೂ ಒಂದು ರಫ್ ಆಗಿ ಹೇಳೋಕ್ಕಾಗಲ್ಲ, ತುಂಬ ಸಾಫ್ಟ್ ಆ್ಯಂಡ್ ಮೈಲ್ಡ್ ಮ್ಯಾನರ್ಡ್ ಆಗಿರ್ತೀರ, ತುಂಬ ನಾಲೆಡ್ಜ್ ಇರುತ್ತೆ. ಭರತ್ ಕುಮಾರ್ ಹೆಸರು ಯೂಸ್ ಮಾಡ್ತೀರ ಓಕೆ. ಯಾರಾದರೂ ಟಿ ಎಚ್ ಅಂತ Bharath R A T H use ಮಾಡ್ತೀರ, ಎಚ್ ರಿಮೂವ್ ಮಾಡಿ, ಸರಿ ಆಗ್ಬಿಡುತ್ತೆ. ಇನಿಷಿಯಲ್ ಯೂಸ್ ಮಾಡ್ಬೇಕಾದ್ರೆ ಹದಿನೈದು ಅಲ್ವಾ, ಆದಷ್ಟು ಇಪ್ಪತ್ತೊಂದು, ಹತ್ತೊಂಬತ್ತು ಅಥವಾ ಇಪ್ಪತ್ತ್ಮೂರು ಥರ ಟ್ರೈ ಮಾಡಿ ಆಯಿತಾ. ಬೇರೆ ಯಾವುದಿದೆ ಹೆಸರುಗಳಲ್ಲಿ? ಭವಿಷ್ಯ ಅನ್ನೋದೊಂದು ಹೆಸರು ಇದೆ ಆಯ್ತಲ್ಲ, ಇಲ್ಲೂ ಸೇಮು ಟೂ ಫೈವ್ ಬರುತ್ತೆ ಇದು ಸ್ಟಾರ್ಟಿಂಗಲ್ಲಿ. ಅಂದರೆ ನಾನು ನಾವು ಏನು ನೆನ್ಪಿಟ್ಕೋಬೇಕು ಅಂತಂದರೆ ನೇಮ್ ಸ್ಟಾರ್ಟಿಂಗ್ ಮೊದಲನೇ ಅಕ್ಷರ ಏನು ಬರುತ್ತೆ ಅದನ್ನು ಎರಡು ರೀತಿ ನೋಡಿರ್ತೀವಿ. ಒಂದು ಅದೃಷ್ಟ ಸಂಖ್ಯೆ ಮೇಲೆ ನ್ಯೂಮರಾಲಜಿಸ್ಟ್ಗಳಾಗಿದ್ದರೆ, ಮತ್ತು ಇನ್ನೊಂದು ನಾರ್ಮಲ್ ಈಗ ಆಸ್ಟ್ರಾಲಜರ್ಸ್ ಆಗಿತ್ತು ಅಂದರೆ ಏನು ಮಾಡಿರ್ತೀವಿ, ನಕ್ಷತ್ರದ ಮೇಲೆ ನೋಡಿರ್ತೀವಿ. ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ರಿ ಅದು. ಸೊ ನಕ್ಷತ್ರನೇ ಜಾಸ್ತಿ ಒಂದು ನಮ್ಮ ಒಂದು ಮಾಹಿತಿಗಳನ್ನ ಚ ಈಸಿಯಾಗಿ ಕೊಡುವಂಥದ್ದು. ಸೊ ಹಾಗಾಗಿ ಅದು ನಿಮಗೆ ಯಾವಾಗಲೂ ಲಾಭನೇ ಕೊಡುತ್ತೆ. ಆ ಮೊದಲನೇ ಅಕ್ಷರ ಆಧಾರದ ಮೇಲೆ ಬೇರೆ ಹೆಸರು ಹುಡುಕಿರ್ತೀರ. ನೀವು ಹುಡುಕ್ಬೇಕಾದ್ರೆ ಯಾವುದೋ ಒಂದು ಹೆಸರು ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡು ಅದರಲ್ಲಿ ಯಾವ ಅಕ್ಷರಗಳಿವೆ, ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ. ಎಲ್ಲ ಕಡೆ ಎಸ್ ಎಚ್ ಮಾತ್ರ ಆಗಿದೆ. ಪ್ರಕಾಶ್ ಏನಿದೆ ಅದು ಕೂಡ ಅಷ್ಟೇ, ಎಸ್ ಎಚ್ ಎ ಮಾಡ್ಕೊಳ್ಳಿ. ಆ್ಯಂಡ್ ಎ ಎಸ್ ಎಚ್ sound ಈ ಥರ ಇದು ಏನು ಮಾಡುತ್ತೆ ಅಂದರೆ ನಿಮಗೆ ಜೀವನದಲ್ಲಿ ಶೈನ್ ಕೊಟ್ಟರು ಪ್ರಾಬ್ಲಮ್ಮು, ಇಲ್ಲೂ ಸೇಮ್ ಪ್ರಾಬ್ಲಮ್ ಆಗುತ್ತೆ. ಎ ಬಂದು ನಿಮಗೆ ಒಂದನೇ ನಂಬರು, ವೇರಾಸ್ ಪಿ ಬಂದು ಎಂಟನೇ ನಂಬರು. ನಾವು ಈ ರೀತಿ ಒಂದು ಯೂಸ್ ಮಾಡಬೇಕಾದ್ರೆ ಎಲ್ಲ ಒಂದು ಕಡೆ ಆ ಉಪಯೋಗಿಸೋ ಅಕ್ಷರ ಅದೇನಿದೆ ಅದರದ್ದು ಲಾಭ ಪ್ರಾಪರಾಗಿ ಬರದೇ ಇರಬಹುದು. ಆ್ಯಂಡ್ ಇದು ನನಗೆ ನೇಮ್ ಕನ್ಫ್ಯೂಷನ್ ಇದೆ. ಸೊ ನೀವು ಆಲ್ರೆಡಿ ಸ್ಟೂಡೆಂಟ್ ಇರೋದ್ರಿಂದ ನಿಮ್ಮದನ್ನು ಚೆಕ್ ಮಾಡ್ಕೋತೀನಿ, ಏನದು ಡಬಲ್ ನೇಮ್ ಯಾಕೆ ಯೂಸ್ ಮಾಡ್ತಿದ್ದೀರಾ, ಇನಿಷಿಯಲ್ ಯಾವ ರೀತಿ ಮಿಕ್ಸಪ್ ಮಾಡ್ತಿದ್ದೀರಾ ಅಂತ. ಎಸ್ ಎಚ್ ಯಾರು ಯೂಸ್ ಮಾಡಿಬಿಡಿ, ಎಸ್ ಎಚ್ ಎಸ್ ಯು ಒಂದಷ್ಟು ಸೌಂಡ್ಸ್ಗಳಿವೆ, T H N A N double A double N A ಕೆಲವು ಕೆಲವು.
N T H N H ಆ ರೀತಿ ಕೆಲ ಸೌಂಡ್ಗಳು ಬರ್ತವೆ, ಅದು ಯಾವ ರೀತಿ ಅಂತ ಅಂದ್ಬಿಟ್ಟು, ಆಯಿತಾ. ಅದಾದ ನಂತರ ಬೇರೆ ಏನೂ ಇಲ್ಲ. ಇದು ರಮೇಶ್ ಅನ್ನೋದ್ರಿಂದ ರಮೇಶ ಮಾಡ್ಕೊಳ್ಳಿ, ಏನಕ್ಕೆ ಟ್ವೆಂಟಿ ಒನ್ ಆಗ್ತದೆ. ಸೊ ಇದು ಸೇಮ್ ಇದೇ ಥರ ನಿಮ್ಮ ಅದೃಷ್ಟ ಸಂಖ್ಯೆ ಯಾವುದಿರುತ್ತೆ ಅದು ನೋಡ್ಕೊಳ್ಳಿ. ಅದೃಷ್ಟ ಸಂಖ್ಯೆ ಟೋಟಲ್ ಯಾವಾಗಲೂ ಇರಬೇಕು, ಬೇರೆ ಟೋಟಲ್ಗಳನ್ನ ಯೂಸ್ ಮಾಡಬೇಡಿ. ಸೊ ಮಂಜುನಾಥದಲ್ಲಿ ಪ್ರಾಬ್ಲಮ್ ಇಲ್ಲ. ಮಂಜು ಅಥವಾ ಮಂಜ ಯಾವ ರೀತಿ ಕರೀತಾರೆ, ಮಂಜ ಅದು ಎಫೆಕ್ಟ್ ಆಗ್ತದೆ. ಸೊ ಪೂರ್ತಿ ಹೆಸರು ಕರೆದ್ರೆ ಪೂರ್ತಿ ಹೆಸರು ಲಾಭ ಇರುತ್ತೆ, ಇಲ್ಲಾಂದರೆ ಇದಾಗುತ್ತೆ, ಆಯಿತಾ. ಸಿಕ್ಸ್ ನೈನ್ ಕಾಂಬಿನೇಷನಲ್ಲಿ ಟೋಟಲ್ ಮಿಸ್ಟೇಕ್ ಬರ್ತಾ ಇದೆ, ಅದು ವಿತ್ ಇನಿಷಿಯಲ್. ಇನಿಷಿಯಲ್ ಪದೇ ಪದೇ ನಾವು ಯೂಸ್ ಮಾಡಲ್ಲ ಅಂದರೆ ಇನಿಷಿಯಲ್ ಉಪಯೋಗಿಸೋಕೆ ಹೋಗಬೇಡಿ. ಸೊ ಇಷ್ಟರಲ್ಲಿ ಕರೆಕ್ಷನ್ ಮಾಡೋಂಥದ್ದೇನೂ ಇಲ್ಲ. ಜಾನ್ವಿ ಏನಿದೆ ಜಹ ಅಂದರೆ ಈಗ ಇದು ಡಿಬೇಟ್ ಮಾಡ್ಬೋದು, ಜಾನ್ವಿ ಜಾಹ್ನವಿ ಈ ರೀತಿ ಕರಿತೀವಿ ಅಥವಾ ಜಾನ್ವಿ ಅಂತ ಅಂದ್ಬಿಟ್ಟು, ಆಯಿತಾ. ನಾವತ್ತು ಕೊಟ್ಟು ಏನು ಮಾಡ್ತೀವಿ ಆ ರೀತಿ. ಸೊ ಡಿಬೇಟೇಬಲ್ ಇದು, ಬಟ್ ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ಎಲ್ಲರೂ ಕೂಡ ಪ್ರಾಪರ್ ಟೋಟಲ್ಸ್ಗಳು ಮ್ಯಾಚ್ ಮಾಡ್ತಾಯಿದ್ದೀರಾ, ಟೋಟಲ್ಸ್ ಯೂಸ್ ಮಾಡ್ತಿದ್ದೀರಾ. ಲೂಸ್ಲಿ ಇಲ್ಲಿ ಒಂದು ಸ್ಯಾಡ್ ಪದ ಕೂಡ ಅಟ್ರ್ಯಾಕ್ಟ್ ಆಗ್ತಾ ಇದೆ. ಲೂಸ್ಲಿ ಡಬಲ್ ಎ ಇದೆ, ಬಟ್ ಅದರಲ್ಲಿ ಅಟ್ರ್ಯಾಕ್ಟ್ ಆಗ್ತಾ ಇದೆ. ಅಲ್ಲಿ ಅದೊಂದು ಸ್ವಲ್ಪ ಸಮಸ್ಯೆ ಕೊಡುತ್ತೆ. ಸೊ ಈಗ ನೇಮ್ ಕರೆಕ್ಷನ್ ಅಂತ ಯಾರಿಗೂ ಅವಶ್ಯಕತೆ ಇದೆ ಅಂದರೆ ಇಲ್ಲಿರೋದು ಯಾವುದಕ್ಕೂ ಕಾಣಿಸ್ತಾ ಇಲ್ಲ, ಆಯಿತಾ. ಇದೊಂದೇ ಏಯ್ಟಿಂದ ಸ್ಟಾರ್ಟ್ ಆಗೋಂಥದ್ದು. ಆಮೇಲೆ ಆ ಒಂದು ಹೆಸರು ಇದು ಯಾವುದು, ಇದೊಂದು ಪ್ರಶಾಂತ್. ಪ್ರಶಾಂತಲ್ಲಿ S H problem, A N T problem, ಎಂಟನೇ ನಂಬರ್ ಯೂಸ್ ಮಾಡ್ತಾ ಇದ್ದೀರಾ. ಇದನ್ನು ನಾವು ಡಬಲ್ ಎ ಮಾಡಿ ಪ್ರಶಾಂತ ಮಾಡ್ತು ಅಂದರೂ ಕೂಡ ಸೇಮ್, ನಾನು ಹೇಳೋದ್ನೆಲ್ಲ ಸೇಮ್ ಕಾನ್ಸೆಪ್ಟ್. ಮೂರು ಅಥವಾ ನಾಲ್ಕು ಎಗಳು ಎಂಟನೇ ನಂಬರ್ಗೆ ಆಗಲ್ಲ, ಹಾಗಾಗಿ ಅದು ಬಿಟ್ಟು ಬೇರೆ ಯೂಸ್ ಮಾಡಿ ಅಂತ ಹೇಳಿದೆ. ಹಂಗೆ ಮಾಡಿದ್ರೂ ಕೂಡ ನೀವು ಇದರ ಸೌಂಡನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ. ಎ ಎನ್ ಟಿ ಏನಿದೆ ಇದು ಬಂದೇ ಬರುತ್ತೆ, ಶ್ರೀಕಾಂತ್, ರಜನಿಕಾಂತ್ ಇಲ್ಲೆಲ್ಲ ಕಡೆ ಬರೋ ಅಂಥದ್ದು. ಸೊ ಹಂಗಾಗಿ ಒಂದು ಹೆಸರನ್ನ ಇದನ್ನು ಕೇಳಿದರು, ನಾನು ಚೇಂಜ್ ಮಾಡಿಸಿದ್ದೆ, ಪುನಃ ಯೂಸ್ ಮಾಡಿದ್ರು, ಪುನಃ ಚೇಂಜ್ ಮಾಡಿದರು. ಏನಕ್ಕೆ ಅಂದರೆ ಈಗ ಆಲ್ಮೋಸ್ಟ್ ಎಲ್ಲ ಕಡೆ ಎಲ್ಲರಿಗೂ ಗೊತ್ತಿರೋ ವಿಷಯಗಳಿವೆಲ್ಲ. ನ್ಯೂಮರಾಲಜಿಲಿ ಮುಚ್ಚು ಮರೆ ಅಂತ ಈಗ ಏನೂ ಇಲ್ಲ. ಈಗೇನು ನೀವೆಲ್ಲ ಆಲ್ರೆಡಿ ಕಲಿತಾ ಇದ್ದೀರಾ, ಮುಂದೇನು ಕಲಿತಾ ಹೋಗ್ತೀರಾ, ಅಥವಾ ಯಾರಾದರೂ ಹೊಸ ಒಂದು ಪೀಳಿಗೆ ಬಂದರೂ ಕೂಡ ಇಲ್ಲಿ ಕಲಿಯೋದಕ್ಕೆ ಸಿಕ್ಕಾಬಿಟ್ಟಿದೆ. ಒಂದು ವೀಡಿಯೋ ನೋಡಿದ್ರೆ ನೂರು ವೀಡಿಯೋ ಇರುತ್ತೆ ಸಪೋರ್ಟಿಂಗ್. ಆಮೇಲೆ ಇಂಡಿವಿಜುವಲಿ ಪರ್ಟಿಕ್ಯುಲರ್ ಆಗಿ ಒಂದು ಪರ್ಟಿಕ್ಯುಲರ್ ನೇಮ್ಸ್ಗಳಿಗೋಸ್ಕರನೇ ವೀಡಿಯೋಸ್ಗಳು ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದಾರೆ, ಆಯಿತಾ. ಸೊ ನಿಮಗೆ ಕಾಂಟೆಂಟ್ ಏನಿದೆ ಕ್ಲೀನಾಗಿ ಸಿಗ್ತಾ ಇದೆ. ಸರಿ ತಪ್ಪು ಮೇಜರ್ ಮೈನರ್ ಏನೂ ಬರೋಲ್ಲ, ಡಿಪೆಂಡ್ಸ್ ಆನ್ ನಿಮ್ಮ ಡೇಟ್ ಆಫ್ ಬರ್ತ್. ಸೊ ಇಲ್ಲಿರೋ ಅಷ್ಟು ಹೆಸರುಗಳು ಒಂದೇ ರೀತಿ ಸ್ವಭಾವ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೇಮಿಂದ ಯಾವುದೂ ಪ್ರಾಬ್ಲಮ್ ಕಾಣಿಸ್ತಾ ಇಲ್ಲ, ಬಟ್ ಆ ನೇಮ್ ನಿಮಗೆ ಏನಾದ್ರು ಪ್ರಾಫಿಟ್ ಅಥವಾ ಲಾಸ್ ತಂದು ಕೊಡುತ್ತೆ, ಅದು ಡಿಪೆಂಡ್ಸ್, ಆಯಿತಾ, ಅಷ್ಟೇ. ಸೊ name numerology ತುಂಬ ಎಕ್ಸಾಜುರೇಟ್ ಮಾಡೋದು ಬೇಡ. ವೀಕ್ಲಿ ಒಂದ್ಸಲ ಈ ರೀತಿ ಅಪ್ಡೇಟ್ ಮಾಡ್ತೀನಿ. ಜಾಸ್ತಿ ನೇಮ್ಸ್ಗಳಿತ್ತು ಅಂದರೆ ಒಂದು ಹದಿನಾರು ಹದಿನೇಳು ಹೆಸರುಗಳಿತ್ತು, ಸರಿ ಮಾಡಬೇಕಿತ್ತು, ಇದು ಮಾಡುತ್ತೆ. ಭವಿಷ್ಯ ಏನಿದೆ ಅದು ಸ್ವಲ್ಪ ಡಿಫ್ರೆಂಟ್ ಯುನೀಕ್ ನೇಮ್ ಇದೆ. ವಿ ಯೂಸ್ ಮಾಡಿದರೆ ಎ ವಿ ಪ್ರಾಬ್ಲಮ್ ಇಲ್ಲ, ಎಚ್ ಎ ವಿ ಎಲ್ಲ. Two five one six two five one six one.
Okay, not bad. Character ಯಾವ ರೀತಿ ಇರುತ್ತೆ ಅಂದರೆ calm, knowledge, communication and arrogance. Arrogance ಕೂಡ ಕೊಡುತ್ತೆ, but not a bad name. Different ಇದೆ ಇದು, ನಾನು ಹೆಸರು ನೋಡಿಲ್ಲ. ಜಾನ್ವಿ ನಾನು ಅಲ್ಲಿ ಹೇಳಿದ ಜಹಾನ್ ಅಂತ, ಜಾನ್ವಿ ಅಂತ ಮಾಡೋದನ್ನು ಎಚ್ ಮುಂದೆ ಹಾಕಿ, ಸೊ ಅದು ಆ ಟೋಟಲ್ದು ರಿಸಲ್ಟ್ ಏನು ಕೊಡುತ್ತೆ, ಚೆನ್ನಾಗಿ ಕೊಡುತ್ತೆ. ಆ್ಯಂಡ್ ಎಚ್ ಎ ಏನೇನಿದೆ ಅದು ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಎಕ್ಸಾಂಪಲ್ ನಾನೇನೆ, ಸೊ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡುತ್ತೆ, ಆ ರೀತಿ ಚೇಂಜ್ ಮಾಡ್ಕೊಳ್ಳಿ. ನಾಗಣ್ಣ ಹೆಸರು ವಿಷಯದಲ್ಲಿ ನೇಮ್ ಟೋಟಲ್ ಪ್ರಾಬ್ಲಮ್ ಇಲ್ಲ. ಮಲ್ಟಿಪಲ್ ಫೈವ್ ಮಲ್ಟಿಪಲ್ ಒನ್ ಕಾಣಿಸ್ತಾ ಇದೆ ಫೈನಾನ್ಷಿಯಲ್ ಸ್ಕ್ಯಾಮಲ್ಲಿ ಅಥವಾ ಒಟ್ಟಲ್ಲಿ ಫೈನಾನ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬಂದು ಹೋಗೋದು ಬಂದು ಹೋಗೋದು ಮಾಡ್ತಾ ಇರುತ್ತೆ. ಈ ವ್ಯಕ್ತಿಗೆ ಅಂದ್ಕೊಂಡಷ್ಟು ಲಾಭ ಬರದೇ ಇರಬಹುದು. ಕೆಲವು ಸಲ ಶ್ರಮ ಬಿದ್ದಾಗ ನೋಡ್ಕೋಬೇಕು ಅಷ್ಟೇ. ಸೊ ಫೈನಾನ್ಸ್ ರಿಲೇಟೆಡಲ್ಲಿ ಸ್ವಲ್ಪ ಜೋಪಾನ ಇರಿ, ನಂಬ್ಕೊಂಡು ಕೆಲಸ ಮಾಡೋಂಗಿಲ್ಲ ನೀವು. ಏನೇ ಇದ್ರೂ ವ್ಯವಹಾರ ಕ್ಲೀನಾಗಿ ಮಾಡ್ಕೋಬೇಕು ಮಾಡಬೇಕು. ಫಸ್ಟ್ ಎರಡು ನೇಮ್ಸ್ನ ಡಿಸ್ಕಷನ್ ಮಾಡ್ಕೋತೀನಿ. ರಮೇಶ ಏನಿದೆ, ರಮೇಶ್ ಅನ್ನೋರು ಈಗ ರೀಸೆಂಟಾಗಿ ಮೆಸೇಜ್ ಮಾಡ್ತಾ ಇದ್ದೀರಿ. ಸೊ ನೀವೊಂದು ಎ ಒಂದು ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ, ತ್ರೀ ಫೋರ್ ಕಾಂಬಿನೇಷನ್ ಏನೋ ಇತ್ತು ಅದನ್ನು ಇದು ಮಾಡ್ಕೊಳ್ಳಿ. ಭರತ್ ಕುಮಾರ್ ನಿಮ್ಮದು ಟೋಟಲ್ ಕಾಂಬಿನೇಷನ್ಸ್ಗಳು ಮಿಸ್ಟೇಕ್ ಆಗ್ತೀವಿ, ಅದು ನೋಡ್ಕೊಳ್ಳಿ. ಇದು ಮಂಜುನಾಥ್ ಮದಾರನ್ ಇದೆ, ಈ ಮ ಇದೇನಿದೆ ಇದು ಸರ್ನೇಮ್ ನಂಗೆ ಗೊತ್ತಿಲ್ಲ, ಇದು ಇದು ಯಾವ ರೀತಿ ಪ್ರೊನೌನ್ಸ್ ಮಾಡ್ತಾರೆ ಏನೋ ಅಂತ ನನಗೆ ಗೊತ್ತಿಲ್ಲ, ಸಾರಿ. ಇದು ರಾಂಗ್ ಪ್ರೊನೌನ್ಸಿಯೇಷನ್ ಮಾಡೋದು ಬೇಡ, ಸ್ಟಾಪ್ ಮಾಡ್ತೀನಿ. ಇದನ್ನು ಅವಾಯ್ಡ್ ಮಾಡಿ, ಇದು ಯೂಸ್ ಮಾಡೋಕೆ ಹೋಗ್ಬೇಡಿ. ವೆರಾಸ್ ಶಿವಕುಮಾರ್ ಏನಿದೆ, ಶಿವಕುಮಾರ್ ಹೇಳಿದ್ಮೇಲೆ ಡಬಲ್ ಬಿ ಯೂಸ್ ಮಾಡಿ, ಡಬಲ್ ಎ ಯೂಸ್ ಮಾಡಿ ಇದು ಮಾಡಿದ್ದಾರೆ. ಡಬಲ್ ಎ ಯೂಸ್ ಮಾಡಿದಾಗ ಕೂಡ ಡಬಲ್ ಒನ್ ಬರುತ್ತೆ, ಎಸ್ಸಿಗೆ ನಡೆಯುತ್ತೆ. ಎಸ್ಸಿಂದನೇ ಪ್ರಾಬ್ಲಮ್ಮು, ಮತ್ತು ಮೊದಲನೇ ಎಸ್ ಎಚ್ ಬರ್ತಾ ಇರೋದು ಕೂಡ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಅಂದ್ಕೊಂಡಂಥ ರಿಸಲ್ಟ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, it's okay. And combination ಎಲ್ಲ ನೀವು ಶಫಲ್ ಅಪ್ ಮಾಡಿ, ಅಂದರೆ ತರ್ಟಿ ಸೆವೆನ್ ಬೈ ಒನ್ ಅಥವಾ ತರ್ಟಿ ಸೆವೆನ್ ಬೈ ಫೈವ್ ಮಾಡಿದಾಗ, ಅಂದರೆ one five combination, one three combination push ಮಾಡಿದಾಗ ಡಿಲೇ ಆಗಲ್ಲ, ಟೆಂಪ್ರರಿ ಸಕ್ಸಸ್ ಕೊಡುತ್ತೆ. ಅಂದರೆ ಟೆಂಪ್ರರಿ ಡಿಲೇ ಕೊಡುತ್ತೆ, ಸಕ್ಸಸ್ ಕೊಡುತ್ತೆ, ಟೆಂಪ್ರರಿ ಡಿಲೇ ಕೊಡುತ್ತೆ. ಸೊ ಯಾರ್ದು ಕೂಡ ನೇಮಲ್ಲಿ ರಾಂಗ್ ಕಾಂಬಿನೇಷನ್ಸ್ ಕಾಣಿಸ್ತಿಲ್ಲ. And with time with date ಹಾಕಿದ್ದೀನಿ, ನಿಮ್ಮ ಫೇವರ್ ಇರೋರಿಗೆ ಮಾಡ್ತಾ ಇದ್ದೀರಿ ಅಂತ ಹೇಳಿದಿರಿ ಅದಕ್ಕೆ. ಆ್ಯಂಡ್ ಚಿಕ್ಕ ವೀಡಿಯೋ ಮಾತ್ರ ಮಾಡ್ತೀನಿ. ಸೊ ಯಾವ್ದಾದ್ರು ಪ್ರಾಕ್ಟಿಕಲ್ಲಾಗಿ ಯಾವ್ದಾದ್ರು ನೇಮ್ ಕ್ರಿಯೇಷನ್ ಅವಶ್ಯಕತೆ ಇತ್ತು ಅಂತಂದರೆ ನೇಮ್ ಕ್ರಿಯೇಷನ್ ಫೋಕಸ್ ಮಾಡ್ತೀನಿ. ಇಷ್ಟು ಜನದ್ದು ನಿಮ್ಮ ವಾಟ್ಸಪ್ ನಂಬರ್ ನನ್ನ ಹತ್ರ ಇದೆ. ನಿಮ್ಮ ಕನ್ಸರ್ನ್ ರಿಪೋರ್ಟ್ಸ್ ಏನಿರುತ್ತೆ ನಾನು ಇನ್ಫಾರ್ಮ್ ಮಾಡ್ತೀನಿ. ಆ ಟೈಮಲ್ಲಿ ನಿಮ್ಮ ನೇಮ್ನ ಕಳಿಸಿ ಅದು ಆಟೋಮೆಟಿಕಾಗಿ ರಿಪೋರ್ಟ್ನ ಸೆಂಡ್ ಮಾಡುತ್ತೆ. ಸೊ ಎಲ್ಲ ಕಂಪ್ಲೀಟ್ ಆಟೋಮೇಷನ್ ಇದೆ, ಸಾಫ್ಟ್ವೇರ್ ಯೂಸ್ ಮಾಡಿ. ಮೊಬೈಲ್ ನಂಬರ್ ಏನು ಚೆಕ್ ಮಾಡ್ತಾಯಿದ್ರೆ ಅದು ಕಂಪ್ಲೀಟ್ ಟೆಲಿಗ್ರಾಮ್ಗೆ ಶಿಫ್ಟ್ ಆಗಿದೆ. ಸೊ ಟೆಲಿಗ್ರಾಮ್ ಯೂಸ್ ಮಾಡಿ. ಕೆಲವು ವಾಟ್ಸಪ್ಪಲ್ಲಿ ಪ್ರಾಬ್ಲಮ್ ಗೊತ್ತಿತ್ತು ನನಗೆ, ಪ್ರೈವೇಸಿ ಇಶ್ಯೂ, ಬಟ್ ಅದು ಆಲ್ರೆಡಿ ಪ್ರಾಬ್ಲಮ್ ಆಗ್ತಾಯಿದೆ. ಯಾರು ಯಾರಿಗೆ ಮೆಸೇಜ್ ಮಾಡಿದ್ದಾರೆ ಏನಾಯ್ತು ನಮಗೇನು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಟೆಲಿಗ್ರಾಮ್ ಏನಿದೆ, ಟೆಲಿಗ್ರಾಮಲ್ಲಿ ಪ್ರೈವೇಸಿ ಚೆನ್ನಾಗಿದೆ, ಟೆಲಿಗ್ರಾಮ್ ಯೂಸ್ ಮಾಡಿ, ಆಯಿತಾ. ಸೊ ನೇಮ್ಗೆ ಮೊಬೈಲ್ ನಂಬರ್ಗೆ ಅವಶ್ಯಕತೆ ಇಲ್ಲ. ಆ್ಯಂಡ್ ಏನು ಕೋರ್ಸಸ್ ಅಂತ ಕೇಳ್ತೀರ, ಆಲ್ರೆಡಿ ರೈಟ್ ಸೈಡೆಲ್ಲ ತೋರಿಸ್ತಾ ಇರುತ್ತೆ, ಅದು ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆ ಲಿಂಕ್ ಏನಿದೆ ಲಿಂಕ್ ಯೂಸ್ ಮಾಡ್ಕೊಳ್ಳಿ. ಸಾಫ್ಟ್ವೇರ್ ಲಿಂಕು ಕೂಡ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅದು ಲಿಂಕ್ ಇದೆ, ಒಂದೇ ಸಿಂಗಲ್ ಲಿಂಕಲ್ಲಿ ಕ್ಲಿಕ್ ಮಾಡಿ ಸಾಫ್ಟ್ವೇರ್ ಅಂತಲೇ ಇದೆ, ಅಲ್ಲಿ ಯೂಸ್ ಮಾಡಿ. ಮೊಬೈಲ್ ನಂಬರ್ ಸೆಂಡ್ ಮಾಡಿ, ಆಟೋಮೆಟಿಕ್ಕಾಗಿ ನಿಮ್ಮದು ನಂಬರ್ನ ಚೆಕ್ ಮಾಡ್ಕೊಳ್ಳಿ. ಕೆಲವು ಡೀಟೇಲ್ ಅನಾಲಿಸಿಸ್ಗಳು ಕೊಟ್ಟಿದ್ದೀನಿ, ಅದೇನಕ್ಕೆ ಏನಾಗ್ತದೆ ಏನಾಗ್ತದೆ ಅಂತ. ನೇಮ್ಸಲ್ಲಿ ಇದನ್ನು ನಂಬರಾಗಿ ಬದಲಾಯಿಸಿದಾಗ ಈಗ ಡಬಲ್ ಒನ್ ಸಿಕ್ಸ್ ಅಥವಾ ಸಿಕ್ಸ್ ಟು ಒನ್ ಫೈವ್ ಕೆಲವು ನಂಬರ್ಸ್ಗಳು ಚೆನ್ನಾಗಿರಲ್ಲ.
ಆಯಿತು, ಅದನ್ನು ಫ್ಯೂಚರಲ್ಲಿ ಯಾವತ್ತಾದ್ರು ಅವಶ್ಯಕತೆ ಇದ್ದರೆ ಮಾತಾಡೋಣ. ಈಗ ಸದ್ಯಕ್ಕೆ ಇದೆಲ್ಲ ಅವಶ್ಯಕತೆ ಇಲ್ಲ. ಈ ಇಯರಲ್ಲಿ ಇದನ್ನು ಸ್ಟಾಪ್ ಮಾಡಿಬಿಡೋಣ ಅಂತಂದ್ಬಿಟ್ಟು ತುಂಬ ಒಂದು ಪಣ ತೊಟ್ಟಿದ್ದೀರಿ, ಹಾಗಾಗಿ ಸ್ಟಾಪ್ ಮಾಡ್ತೀನಿ. ಸಣ್ಣ ಪುಟ್ಟ ಬೇಸಿಕ್ ಇನ್ಫಾರ್ಮೇಷನ್ಸ್ ಮಾತ್ರ ಶೇರ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಮೈನರ್ ಕರೆಕ್ಷನ್ಸ್ ಏನಿರುತ್ತೆ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಆಲ್ಫಾಬೆಟ್ ತ್ರೀ ಇದ್ದು ಅದರ ಆ್ಯಂಟಿ ಯೂಸ್ ಮಾಡೋದು ತಪ್ಪು. ಸ್ಟಾರ್ಟಿಂಗ್ ಆಲ್ಫಾಬೆಟ್ ಎಂಟಿದು ಯೂಸ್ ಮಾಡೋದು ತಪ್ಪು. ಒನ್ ಇದು ಪುನಃ ಅದನ್ನ ಎಂಟು ಯೂಸ್ ಮಾಡೋದು ತಪ್ಪು. ನಾಲ್ಕು ಎಲ್ಲೋ ಒಂದು ಕಡೆ ಆರನ್ನು ಮಿಡ್ಲಲ್ಲಿ ತರೋದು ಪ್ರಾಬ್ಲಮ್ ಆಗುತ್ತೆ. ಫೈವ್ ಕಾಂಬಿನೇಷನ್ಸಲ್ಲಿ ಮಲ್ಟಿಪಲ್ ಒನ್ ಅಥವಾ ಫೈವ್ ಕಾಂಬಿನೇಷನ್ಸ್ ಓವರಾಗಿ ಪುಷ್ ಮಾಡೋದು ಡಬಲ್ ಫೈವ್ ಪ್ರಾಬ್ಲಮ್ ಆಗುತ್ತೆ. Five one five one five one combination ಈ ರೀತಿ ಕೂಡ ಇರುತ್ತಲ್ಲ, ಇದು ಕೂಡ ಎಲ್ಲ ಒಂದು ಕಡೆ ಟೆಂಪ್ರರಿಯಾಗಿ ಪ್ರಾಬ್ಲಮ್ ಕೊಡುತ್ತೆ. ಕೆಲವು ಹೆಸರುಗಳ ಆ ರೀತಿ ಇದೆ, ಕೆಲವು ಹೆಸರುಗಳ ಆ ರೀತಿ ಇಲ್ಲ. ಇಷ್ಟು ಇನ್ಫಾರ್ಮೇಷನ್ ನಿಮಗೆ ಗೊತ್ತಿರಬೇಕಿತ್ತು, ಬೇರೆದೆಲ್ಲ ಜಾಸ್ತಿ ಅವಶ್ಯಕತೆ ಇಲ್ಲ. ಸೊ ಯಾರು ನಿಮ್ಮ ನೇಮ್ಸ್ ಕಳಿಸಿದ್ದೀರಾ, ನಿಮ್ಮ ನೇಮ್ಸಲ್ಲಿ ಮೈನರ್ ಕರೆಕ್ಷನ್ಸ್ಗಳು ಹೇಳಿದ್ದೀನಿ, ಮೈನರ್ ಕರೆಕ್ಷನ್ಸ್ಗಳನ್ನ ಚೇಂಜ್ ಮಾಡ್ಕೊಳ್ಳಿ. ಯಾರಿಗೆ ನೇಮ್ಗಳ ಅವಶ್ಯಕತೆ ಇದೆ, ಯಾರಿಗೆ ನೇಮ್ದು ನಿಮ್ಮದು ಅಪ್ಡೇಟ್ಸ್ಗಳು ಬೇಕು, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಕ್ಲಿಕ್ ಮಾಡಿ ನಿಮ್ಮ ನೇಮ್ಸ್ನ ಮಾತ್ರ ಕಳಿಸಿ. ಡೇಟ್ ಆಫ್ ಬರ್ತ್ನ ಕಲೆಕ್ಟ್ ಮಾಡ್ತಾ ಇಲ್ಲ, ನಿಮ್ಮದು ಒಂದು ಕನ್ಸರ್ನ್ ರಿಪೋರ್ಟ್ಸ್ ಏನಿರೋದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಕೆಲವು ಹೆಸರುಗಳೇನಾಗ್ತದೆ ಅಂದರೆ ಎ ಅಕ್ಷರ, why we Akshara, X ಅಕ್ಷರ, ಆ ಥರ ಕೆಲವು ಹಾಕಿ ಯೂಸ್ ಮಾಡ್ತೀವಿ. ಕೆಲವರು ಎಕ್ಸಸ್ ಆಗಿ ಡಬಲ್ ಏಟ್ ಹಿಂಗೆ A A A A I I ಆ ರೀತಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀರ. ಆ ರೀತಿ ಏನಾದ್ರು ಕನ್ಫ್ಯೂಷನ್ ಆಗ್ತಿತ್ತು ಅಂದರೆ ಹೇಳಿ, ನೇಮ್ ಕರೆಕ್ಷನ್ ಮಾಡೋಣ. ಆಯಿತಾ? ಒಂದು ಹತ್ತು ನಿಮಿಷ ಹಿಡಿಯುತ್ತೆ ಅಷ್ಟೇ ಇದು. ಆಲ್ರೆಡಿ ಸೇಮ್ ಕೆಲಸ ಮಾಡ್ತಾ ಇರ್ತೀವಿ, ಇದು ನೋಡ್ತಾ ಇರ್ತೀವಿ, ಅದೇ ನಿಮಿಷ ಹಿಡಿಯುತ್ತೆ. ನಮ್ಮ ಹತ್ತು ನಿಮಿಷ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆದರೆ ಸಾಕು. ಆ್ಯಂಡ್ ಯಾರು ವೀಡಿಯೋಸ್ ನೋಡ್ತಾ ಇರ್ತೀರಾ, ನಿಮ್ಗೇನಂತಂದರೆ ನೇಮ್ ಟೋಟಲ್ಗೆ ಪ್ರೊನೌನ್ಸಿಯೇಷನ್ ಮಾತ್ರ ಫೋಕಸ್ ಮಾಡೋಕ್ಕೆ ಹೋಗ್ಬೇಡಿ. ಆ ಅಕ್ಷರನ ಸೇರಿಸಿದಾಗ ಅದರಿಂದ ಓದೋ ಒಂದು ಏನಿದೆ ಹೆಸರಿನಲ್ಲಿ ಬದಲಾವಣೆ ಆಗಬೇಕು. ಈಗ ರಮೇಶ, ಪ್ರಕಾಶ, ಸುರೇಶ, ಆಯಿತಾ, ಈ ರೀತಿ ಬರುತ್ತೆ. ಮಂಜುನಾಥ್, ಮಂಜುನಾಥ, ಈ ರೀತಿ. ಅಂದರೆ ಆ ಅಕ್ಷರ ಉಪಯೋಗಿಸೋದ್ರಿಂದ ಅದು ನಿಮಗೆ ಕಣ್ಣಿಗೆ ಕಾಣಿಸ್ಬೇಕು, ಆಯಿತಾ. ಇನಿಷಿಯಲ್ಸ್ಗಳನ್ನ ಸೇರಿಸಿದಾಗ ಕೆಲವು ಸಲ ಟೋಟಲ್ ಮ್ಯಾಚ್ ಆಗಲ್ಲ. ಬಟ್ ಯಾವಾಗಲೂ ನಾವು ಕರೆಯೋ ಹೆಸರನ್ನೇ ವಿತ್ ಇನಿಷಿಯಲ್ ಯಾರೂ ಕರೆಯಲ್ಲ, ನಿಮ್ಮ ನಾವು ಸ ಪೂರ್ತಿ ಹೆಸರನ್ನ ಯಾರೂ ಕರಿತಿರಲ್ಲ. ಹಾಗಾಗಿ ಮೊದಲನೇ ಹೆಸರು ಏನಿರುತ್ತೆ ಅಂದರೆ ನಿಮ್ಗೆ ಏನು ಕರೀತಾರೆ ಆ ಹೆಸರನ್ನೇ ಜಾಸ್ತಿ ಯೋಚನೆ ಮಾ ಇದು ಮಾಡ್ತೀವಿ. ಡಾಕ್ಯುಮೆಂಟ್ಸ್ಗಳಲ್ಲಿ ಈ ಹೆಸರು ಇರುತ್ತೆ, ಬಟ್ ಆ ಒಂದು ಹೆಸರು ಕೂಡ ಒಬ್ಬ ಎಫೆಕ್ಟ್ ಆಗುತ್ತೆ, ಇದು ಕೂಡ ಎಫೆಕ್ಟ್ ಆಗುತ್ತೆ. ಆ ರೀತಿ ನೀವು ನಿಮ್ಮ ಹೆಸರನ್ನ ಯೂಸ್ ಮಾಡ್ಕೊಳ್ಳಿ. ಸಿಂಪಲ್ ವೀಡಿಯೋ, ಬೇಗ ಮುಗಿಸೋಣ. ಬೇರೆ ಯಾರಿಗಾರು ಈ ರೀತಿ ಒಂದು ಡೀಟೇಲ್ಸ್ಗಳು ಬೇಕಿದ್ದರೆ ಡಿಸ್ಕ್ರಿಪ್ಷನ್ ವೀಡಿಯೋ ಇದೆ, ಚೆಕ್ ಮಾಡಿ. Thank you.